Hi everyone, welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಆಮ್ಲೆಟ್ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಬೇಡಂತೆ, ಒಂದು ಆಮ್ಲೆಟ್ ಮಾಡಿಕೊಡು, ಎರಡು ಮೊಟ್ಟೆ ಹಾಕಿ, ತುಂಬ ಜಾಸ್ತಿ ಈರುಳ್ಳಿ ಹಾಕಿ ಅಂತ ಕೇಳ್ದ. ಸೊ ಹಂಗಾಗಿ ಇವತ್ತು ಫಸ್ಟು ಆಮ್ಲೆಟ್ ಮಾಡಿಕೊಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಸ್ವಲ್ಪ ಜಾಸ್ತಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಲ್ಟು, ಎರಡು ಮೊಟ್ಟೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತವನ್ನ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿ ನಾನೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಬಂದು ಯಾರೆಲ್ಲ ಡಯಟ್ ಮಾಡ್ತಾರೆ ನೋಡು, ಅವ್ರು ಕೂಡ ಬೆಳಗ್ಗೆ ಬ್ರೇಕ್ಫಾಸ್ಟ್ ಥರ ಇದನ್ನು ತಗೊಬೋದು, ತುಂಬ ಒಳ್ಳೆಯದು. ನನಗೂ ಅಷ್ಟೇ ಆಮ್ಲೆಟ್ ಅಂದರೆ ತುಂಬ ಇಷ್ಟ. ಜಾಸ್ತಿ ಆನಿಯನ್ ಹಾಕಿ ಮಾಡ್ಕೊಬೇಕು. ಪ್ಲೇನ್ ಆಮ್ಲೆಟು ಅಷ್ಟೊಂದು ಇಷ್ಟಪಡಲ್ಲ, ಮತ್ತು ಎಗ್ ಬುಜ್ಜಿನೂ ಇಷ್ಟ ಆಗಲ್ಲ ನನಗೆ. ಆಮ್ಲೆಟ್ ಅಂದರೆ ಒಂದು ಸ್ವಲ್ಪ ಖಾರ ಇರಬೇಕು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಜ್ಜಿ ಹಾಕ್ಬಿಟ್ಟು ಮಾಡಿಕೊಂಡು ಬಾಯಿ ಅಲ್ಲೊಂದು ಇಲ್ಲೊಂದು ಬಾಯಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಆಮ್ಲೆಟ್ ರೆಡಿ ಆಯಿತು. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಬಾಯ್ಲ್ ಮಾಡಿಕೊಂಡು. ಇವಾಗ ನನ್ನ ಮಗನಿಗೆ ಇದನ್ನು ಕೊಟ್ಟು ಮತ್ತು ಇವಾಗ ನಾನು ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ದಿನಾನೇ ಆಯಿತು ಉಪ್ಪಿಟ್ಟು ಮಾಡಿ ಮನೆಯಲ್ಲಿ. ಮೊನ್ನೆ ಬೆನ್ಸಿ ರವೆಯಲ್ಲಿ ಅವರೆಕಾಯಿ ಉಪ್ಪಿಟ್ಟು ಮಾಡಿದ್ದೆ. ಸೊ ಇವತ್ತು ಉಪ್ಪಿಟ್ಟು ರವೆಯಲ್ಲಿ ಅಂದರೆ ವೈಟ್ ಆ ರವೆಯಲ್ಲಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿವಾಗ ಉಪ್ಪಿಟ್ಟನ್ನ ಸಾರಿ ಉಪ್ಪಿಟ್ಟು ಅಂತೀನಿ, ರವೆನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದೊಂದು ಕೆಲಸ ಆಯ್ತಂದರೆ ಇನ್ನು ಐದು ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ಹಂಗಾಗಿ ಇವಾಗ ಅದೇ ಪಾತ್ರೆಗೆ ಎಣ್ಣೆ, ಇವತ್ತು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಏನಂದರೆ ಬಟಾಣಿ ಹಾಕಿ, ಬಟಾಣಿ ಮತ್ತು ಕೊಬ್ಬರಿ ಇವೆರಡು ಹಾಕಿ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಆದಮೇಲೆ ನೋಡಿ, ಕಡಲೆಬೇಳೆ, ಉದ್ದಿನಕಾಳು, ಜೀರಿಗೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಹಾಗೆ ಕಡಲೆ ಬೀಜನೂ ಹಾಕ್ಕೊಬೋದು. ಕಡಲೆ ಬೀಜ ಇವಾಗೇ ಹಾಕ್ಕೊಂಡ್ರೆ ಅದು ಉಪ್ಪಿಟ್ಟೆಲ್ಲ ಆದಮೇಲೆ ಮೆತ್ತ ಮೆತ್ತಗಾಗುತ್ತೆ. ಕಡಲೆ ಬೀಜನ ಹುರಿದು ಸೈಡಲ್ಲಿ ಇಟ್ಕೊಂಡು ಆಮೇಲೆ ಹಾಕ್ಕೊಂಡ್ರೆ ಕ್ರಂಚಿ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬಟಾಣಿ ಸೀಸನ್ ಅಲ್ವಾ, ಅದಕ್ಕೆ ಬಟಾಣಿ ಹಾಕ್ಕೊತಾ ಇದ್ದೀನಿ. ಬಟಾಣಿ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳೋದು. ಕೆಲವ್ರಿಗೆ ಉಪ್ಪಿಟ್ಟಂದರೆ ಇಷ್ಟನೇ ಪಡಲ್ಲ, ಅದು ಯಾಕಂತಾನೆ ಗೊತ್ತಿಲ್ಲ. ನಮ್ಮ ಮನೇಲಿ ಉಪ್ಪಿಟ್ಟಂದರೆ ಎಲ್ಲರಿಗೂ ಇಷ್ಟ. ಸೊ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು ಆದಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಒಂದೇ ಒಂದಿತ್ತು. ಸೊ ಹಂಗಾಗಿ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟ್ ಕೂಡ ಹಾಕ್ಕೊಬೋದು, ಬೀನ್ಸ್ ಬೇಕಾದ್ರೂ ಹಾಕ್ಕೊಬೋದು. ಅವಾಗ ತರಕಾರಿ ಉಪ್ಪಿಟ್ಟಾಗುತ್ತೆ. ಸೊ ಇವೆರಡೇ ಮಾತ್ರ ಹಾಕ್ಕೊತಾ ಇದ್ದೀನಿ ನಾನು. ಹಾಗೆ ಇವೆಲ್ಲದಕ್ಕೂ ಸೇರಿಸಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ.
ಸೊ ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಇವಾಗ ಬಂದು ನಾನು ರವೆ ಎಷ್ಟು ತಗೊಂಡಿರ್ತೀನೋ ಅದಕ್ಕಿಂತ ಡಬಲ್ ಇಲ್ಲಾಂದರೆ ತ್ರಿಬಲ್ ಅಷ್ಟು. ನಾನು ಇವಾಗ ಒಂದು ಕಪ್ ಏನಾದರೂ ರವೆ ತಗೊಂಡ್ರೆ ಎಲ್ಲರೂ ಒಂದು ಕಪ್ಪಿಗೆ ಎರಡು ಕಪ್ ನೀರು ಹಾಕ್ತಾರೆ, ನಾನು ಮೂರು ಕಪ್ ನೀರು ಹಾಕ್ಕೊತೀನಿ, ಸ್ವಲ್ಪ ತೆಳ್ಳಗೆ ಇರಲಿ ಅಂತ. ಸೊ ನೀರು ಹಾಕ್ಕೊಂಡ್ಮೇಲೆ ಇವಾಗ ಬಂದು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ ಅಂತ ನೋಡಿಕೊಂಡು ಟೊಮೊಟೊ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಒಂದು ಒಂದು ಅರ್ಧ ಇಲ್ಲಾಂದರೆ ಒಂದು ನಿಂಬೆಹಣ್ಣು ಹುಳಿ ಹಿಂಡ್ಕೊತೀನಿ, ಒಂದು ಅರ್ಧ ಹಿಂಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದು ಆಪ್ಷನಲ್, ಬೇಕಂದರೆ ಹಿಂಡ್ಕೊಳ್ಳಿ, ಇಲ್ಲಾಂದರೆ ಹಾಗೇನು ಮಾಡ್ಕೊಬೋದು. ಉಪ್ಪಿಟ್ಟು ಬಂದು ಒಂದು ಸ್ವಲ್ಪ ಖಾರ ಇರಬೇಕು, ಖಾರ ಇದ್ರೇ ತುಂಬ ಚೆನ್ನಾಗಿರೋದು, ಇಲ್ಲಾಂದರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಮತ್ತು ಇನ್ನೊಂದು ಏನಂದರೆ ಬಿಸಿ ಇದ್ದಾಗೆ ತಿಂದ್ಬಿಡ್ಬೇಕು, ಅವಾಗ ತುಂಬ ರುಚಿ ಆರೋದ್ಮೇಲೇನು ರುಚಿ ಚೆನ್ನಾಗಿರುತ್ತೆ, ಆದರೆ ಬಿಸಿಯಲ್ಲಿ ತಿನ್ನೋ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಇವಾಗ ನೀರು ಚೆನ್ನಾಗಿ ಕುದಿ ಬಂತು. ಕುದಿ ಬಂದಮೇಲೆ ಇವಾಗ ನಾನು ನೋಡಿ ಎರಡು ಕಪ್ಪಷ್ಟು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ಮಾಡ್ಕೊಂಡಿದ್ರೆ ಸಾಕಾಗ್ತಾ ಇತ್ತು, ಯಾವುದೋ ಜ್ಞಾನದಲ್ಲಿ ಎರಡು ಕಪ್ ಮಾಡಿಬಿಟ್ಟೆ. ಈ ಉಪ್ಪಿಟ್ಟನ್ನ ನಾನು ಇವತ್ತಿನ ದಿನ ಎಲ್ಲ ಮೂರು ದಿನನೂ ತಿಂದೆ. ಬೆಳಗ್ಗೆನೂ ಅದೇ, ಮಧ್ಯಾಹ್ನ ಅದೇ, ನೈಟು ಮಿಕ್ಕಿತ್ತು. ವೇಸ್ಟ್ ಆಗುತ್ತಂತ ನಾನೇ ತಿಂದೆ. ನಮ್ಮ ಮನೇಲಿ ಬೆಳಗ್ಗೆ ತಿಂದವ್ರು ತಿರ್ಗಾ ಮಧ್ಯಾಹ್ನ ಹಂಗೋ ಹಿಂಗೋ ಮಕ್ಳಿಗೆ ತಿನ್ನಿಸ್ಬಿಟ್ಟೆ. ಆದರೆ ಇನ್ನೂ ಮಿಕ್ಕಿತ್ತಂತ ರಾತ್ರಿ ನಾನೇ ತಿಂದೆ, ಹಂಗಾಯ್ತು. ಯಾವುದೋ ಜ್ಞಾನದಲ್ಲಿ ನಮ್ಮ ಯಜಮಾನ್ರು ಹೊಲ್ಟೋದ್ರು ಬೇಗ, ಟಿಫನ್ ಮಾಡಿಲ್ಲ, ಹಂಗಾಗಿ ಅವ್ರು ತಿನ್ನೋದು ಮಿಕ್ಕೋಯ್ತಾ, ನನ್ನ ಮಗನ ಆಮ್ಲೆಟ್ ತಿಂದ ಅವ್ನು ತಿನ್ನೋದು ಮಿಕ್ಕೋಯ್ತಾ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆ. ಒಂದೊಂದು ಸತಿ ನೋಡಿ ಈ ಥರ ಆಗುತ್ತೆ. ಸೊ ಉಪ್ಪಿಟ್ಟು ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ರೆಡಿ ಆಯಿತು ನೋಡಿ, ಅಷ್ಟು ಉದುದ್ರೂ ಇಲ್ಲ, ಅಷ್ಟು ಗಟ್ಟಿಗೂ ಇಲ್ಲ. ಸೊ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಆ್ಯಸ್ ಯೂಶುವಲ್ ಶನಿವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನನ್ನ ಮಗಳು ಸ್ಕೂಲಿಂದ ಬಂದವಳು ನೋಡಿ.
ನಿಂಬೆಹಣ್ಣು ಜ್ಯೂಸು ಯಾಕಮ್ಮ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇರೋದು? ಸುಸ್ತಾಗ್ಬಿಡುತ್ತಾ ಸ್ಕೂಲಿಂದ?
ಫುಲ್ಲು ಬಿಸಿಲು, ಐಸ್ ಕ್ರೀಮು ತಿನ್ಬೇಡ ಅಂದಲ್ಲ.
ಅಯ್ಯೋ ಬಿಸಿಲು, ಅದಕ್ಕ ನೋಡಿ ಫ್ರೆಂಡ್ಸ್, ತುಂಬಾ ಬಿಸಿಲಂತೆ, ಪಾಪ ಸುಸ್ತಾಗ್ಬಿಟ್ಟಿದ್ದಾಳೆ. ಎಲ್ಲಾರು ಕೆಲ್ಸಕ್ಕೆ ಹೋಗಿ ಸುಸ್ತಾದ್ರೆ ನನ್ ಮಗಳು ಸ್ಕೂಲ್ಗೆ ಹೋಗಿ ಸುಸ್ತಾಗ್ಬಿಟ್ಟಿದ್ದಾಳೆ.
ನಾನು ಸುಸ್ತಾಗಿಲ್ಲ.
ಇವಾಗ ಹೇಳಿದೆ ಏನೇನ್ ಹಾಕಿದ್ಯಾ?
ಯಾವಾಗ ಇರು, ಇನ್ನ ಮಾಡಿ
ಏನೇನ್ ಹಾಕಿದ್ಯಾ ಹೇಳು ಹಂಗೆ ರ್ಯಾಂಡಮ್ ಆಗಿ.
ನೀರು, ಆಮೇಲೆ ಇವಾಗ ನಿಂಬೆಹಣ್ಣು ಎರಡು ಹತ್ಕೊಂಡು ಮಾಡ್ತಾ ಇದೀನಿ.
ಹ್ಮ್ ಹ್ಮ್ ಎರಡ್ ನಿಂಬೆಹಣ್ಣು ಇಸ್ಕಿದ್ಯಾ? ಆಮೇಲೆ ಏನ್ ಹಾಕ್ತೀಯಾ?
ಏಲಕ್ಕಿ, ಬೆಲ್ಲ,
ಆಮೇಲೆ ಬೆಲ್ಲ ಹಾಕ್ತೀಯಾ? ಸಕ್ಕರೆ ಎಲ್ಲ ಹಾಕೋದ?
ಡಿಫ್ರೆಂಟ್.
ಡಿಫ್ರೆಂಟು. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಸಕ್ಕರೆ ಹಾಕಿ ಜ್ಯೂಸ್ ಮಾಡಿದ್ರೆ ಬೆಲ್ಲ ಹಾಕ್ತಾಳಂತೆ. ಸೊ ಪಾಪ ತುಂಬಾ ಸುಸ್ತಾಗ್ಬಿಟ್ಟಿದ್ದಾಳೆ ನನ್ನ ಮುದ್ದಿನ ಮಗಳು. ಹೋಗಿ ಇವತ್ತು ಶನಿವಾರ ಆಗಿರೋದ್ರಿಂದ ಹೋಗಿ ಕರ್ಕೊಂಡ್ ಬಂದೆ ನಾನು. ಸೊ ಶನಿವಾರ ಆಗಿರೋದ್ರಿಂದ ಹೋಗಿ ಸ್ಕೂಲ್ಗೆ ಹೋಗಿ ಕರ್ಕೊಂಡ್ ಬಂದೆ. ಆ ಬಂದಿದ ತಕ್ಷಣ ಸುಸ್ತಂತೆ. ದಾರಿಯಲ್ಲಿ ಐಸ್ ಕ್ರೀಮ್ ಕೊಡ್ಸು ಅಂದ್ಲು. ನಾನ್ ಕೊಡ್ಸಲ್ಲಮ್ಮ ಅಂತೇಳಿ ಕರ್ಕೊಂಡ್ ಬಂದಿದ್ದಕ್ಕ ಹ್ಮ್ ಸರಿ ಮತ್ತೆ ನಾನು ಜ್ಯೂಸ್ ಮಾಡ್ಕೊಂತೀನಿ ಅಂತೇಳಿ ಜ್ಯೂಸ್ ಮಾಡ್ತಾ ಇದ್ದಾಳೆ. ಆ ಹ್ಮ್ ಸೊ ನಾನು ಇವತ್ತು ಶನಿವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡೆ. ಸಿಂಪಲ್ ಆಗಿ ಮನೆ ಪೂಜೆ ಆಯ್ತು. ಇವ್ರು ಬರೋ ಅಷ್ಟೊತ್ತಿಗೆ ಮನೆ ಪೂಜೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫನ್ ಬಂದು ಉಪ್ಪಿಟ್ಟು ಮಾಡಿದ್ದೆ. ಸೊ ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ, ಶೇರ್ ಮಾಡ್ಕೊತೀನಿ ಅದನ್ನು ನೋಡಿ. ಮಗ ಬಂದು ಡ್ರೆಸ್ ಚೇಂಜ್ ಮಾಡಿ ಟಿವಿ. ಇವತ್ತಕ್ಕೆ ಮುಗೀತಲ್ಲ ಚಿನ್ನು ಟೆಸ್ಟು? ಇವತ್ತು ಯಾವ್ದಿತ್ತು? ಸೋಷಿಯಲ್ ಇತ್ತಂತೆ. ಇವತ್ತಕ್ಕೆ ಮುಗೀತು. ಮತ್ತೆ ಹತ್ತನೇ ತಾರೀಕಿನಿಂದ ಮತ್ತೆ ಪ್ರಿಪ್ರೇಟರಿ, ಹಾ ಪ್ರಿಪ್ರೇಟರಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಡೇಟ್ ಬಂದು ಒಂದಲ್ಲ, ಇನ್ನು ಹತ್ತು ದಿವಸ ಬಿಟ್ಟು ಮತ್ತೆ.
ಹ್ಮ್
ಸೊ ಹ್ಮ್ ಇಷ್ಟು ಅಪ್ಡೇಟ್ ಇವಾಗ ಸದ್ಯಕ್ಕೆ ಇಷ್ಟು ನಡೆದಿದೆ. ಇವಾಗ ಮಧ್ಯಾಹ್ನ ಅಡುಗೆ ಏನಿಲ್ಲ, ಇನ್ನ ಒಂದ್ ಸ್ವಲ್ಪ ಉಪ್ಪಿಟ್ಟಿದೆ, ಒಂದ್ ಸ್ವಲ್ಪ ಬಸ್ಸಾರಿದೆ, ಅದೇ ತಿನ್ನೋಣ ಅನ್ಕೊಂತಾ ಇದ್ದೀವಿ.
ಮಮ್ಮಿ ಮಮ್ಮಿ ಒಂದ್ ಏಲಕ್ಕಿ ತಿನ್ಲ.
ಹ್ಮ್ ತಿನ್ನು. ಯಜಮಾನ್ರು ಬೇರೆ ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂದ್ರಲ್ವಾ, ಅವ್ರು ಬಂದ್ರೇನೆ ಅಡಿಗೆ ಮಾಡ್ಬೇಕು, ಇಲ್ಲಾಂದ್ರೆ ನಾವು ಏನಾಯ್ತೋ ಅದನ್ನೇ ಅಡ್ಜಸ್ಟ್ ಮಾಡಿ ಊಟ ಮಾಡ್ಕೊಂತೀರಿ. ಯಜಮಾನ್ರಿಗೋಸ್ಕರನೇ ಅಡಿಗೆ ಮಾಡ್ಬೇಕಾಗುತ್ತೆ. ಅವ್ರು ಬರಿಲ್ಲ ಅಂದ್ರೆ ನಮ್ಗೆ ರೆಸ್ಟು, ಬಂದ್ರೆ ಅಡಿಗೆ ಮಾಡ್ಬೇಕು, ಇಲ್ಲಾಂದ್ರೆ ಏನಾಯ್ತೋ ಅದ್ರಲ್ಲಿ ಊಟ ಮಾಡ್ಕೊಂತೀರಿ. ಏನೋ ಎಲ್ಲಿ ಬಿತ್ತು ನೋಡು, ಅಲ್ಲೇ ಕೆಳಗಡೆ ಎಲ್ಲ ಬಿದ್ದೈತೆ.
ಬಿದ್ದೋಯ್ತು. ಇಲ್ಲೈತೆ ನೋಡು.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ಜ್ಯೂಸ್ ಮಾಡೋದು ಹೇಳಿದ್ದೀನಲ್ವಾ ನೋಡಿ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತೀನಿ ಅಂದ್ರೆ ಜ್ಯೂಸ್ ಮಾಡೋದು ತೋರಿಸು ಅಂತ ಇದ್ದಾಳೆ.
juice ಮಾಡಕ್ ತೋರ್ಸು.
ಜ್ಯೂಸ್ ಮಾಡೋದು ಏನ್ ಹೇಳಿದ್ನಲ್ವಾ, ಏನೇನ್ ಹಾಕಿದ್ಯಾ ಹೇಳ್ಬಿಡು.
ಹ್ಮ್ ನಂಗೆ ಗೊತ್ತಿಲ್ಲ.
ನೀರು, ನಿಂಬೆಹಣ್ಣು, ಏಲಕ್ಕಿ, ಬೆಲ್ಲ ಹಾಕಿ, ಇಷ್ಟೇ ಜ್ಯೂಸು. ಅದನ್ನೇನು ತೋರ್ಸೋದು. ಬಾಯ್ ಬಾಯ್ ಮಾಡು.
Bye bye
ಹ್ಮ್ video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಮಗೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.
bye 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 bye.